ಒಂದು ಕಾಡು ಕಲ್ಲನ್ನು ಸುಂದರ ಮೂರ್ತಿಯನ್ನಾಗಿ ಮಾಡುವಲ್ಲಿ ಗುರು ಶಿಲ್ಪಕಾರನಾಗಿ ಸೇವೆ ಸಲ್ಲಿಸುವಂತೆ ಒಬ್ಬ ಶಿಕ್ಷಕ ಕೂಡ ಮನಸ್ಸು ಮಾಡಿದರೆ ನವ ಸಮಾಜವನ್ನು ನಿರ್ಮಾಣ ಮಾಡಬಹುದು ಎಂಬುದಕ್ಕೆ ಅನೇಕ ಶಿಕ್ಷಕರು ಸಾಕ್ಷಿಯಾಗಿದ್ದಾರೆ. ಗುರು ಎನ್ನುವ ಪದವೇ ಹಾಗೆ, ಒಮ್ಮೆ ಹಚ್ಚಿಕೊಂಡರೆ ಬಿಟ್ಟಿರಲಾರದ ನಂಟಿದ್ದಂತೆ. ಅದರಲ್ಲಂತೂ ಪ್ರಾಥಮಿಕ ಹಂತದಲ್ಲಿ ಅಕ್ಷರ ಕಲಿಸಿದ ಗುರುವನ್ನು ಮರೆಯಲು ಸಾಧ್ಯವೇ ಇಲ್ಲ. ಶಿಕ್ಷಕ ವೃತ್ತಿಯು ಪವಿತ್ರವಾದದ್ದು. ಶಿಕ್ಷಣವು ಗುರು ಶಿಷ್ಯ ಬಂಧವನ್ನು ಗಟ್ಟಿಗೊಳಿಸುವಲ್ಲಿ ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಶಿಕ್ಷಣ ವೃತ್ತಿಯು ವೃತ್ತಿಪರ ಕರ್ತವ್ಯಗಳನ್ನು ಔಪಚಾರಿಕ ಬೋಧನೆಗೆ ಮೀರಿ ವಿಸ್ತರಿಸಬಹುದು ಎಂಬುದಕ್ಕೆ ಮಲ್ಲಿಕಾರ್ಜುನ್ ಬೇವಿನಹಟ್ಟಿ ಶಿಕ್ಷಕರು ಉದಾಹರಣೆಯಾಗಿದ್ದಾರೆ. ಸರಳ ವ್ಯಕ್ತಿತ್ವದ ಮೂಲಕ ಮಕ್ಕಳ ಪ್ರೀತಿ ಗೆದ್ದು ಜನತೆಯು ಮೆಚ್ಚಿದ ಗುರುವಾಗಿ ಮೂವತ್ತು ವರ್ಷಗಳ ಕಾಲ ಯತ್ನಟ್ಟಿ ಗ್ರಾಮದಲ್ಲೇ ವೃತ್ತಿ ಪ್ರಾರಂಭಿಸಿ ಅದೇ ಗ್ರಾಮದಲ್ಲಿ ನಿವೃತ್ತಿಯಾದ ಅಕ್ಷರಯೋಗಿ ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ್ ಬೇವಿನಹಟ್ಟಿ. ಮಲ್ಲಿಕಾರ್ಜುನ್ ಅವರು ಮೂಲತಃ ಕೋಟಮಚ್ಗಿಯವರು. ತಂದೆ ಬಸಪ್ಪ, ತಾಯಿ ನಾಗಮ್ಮನವರ ಗರ್ಭದಲ್ಲಿ ಒಂದು ಆರು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಜನಿಸಿದ್ದು. ಒಟ್ಟು ನಾಲ್ಕು ಮಕ್ಕಳಲ್ಲಿ ಇವರೇ ಮೊದಲಿಗರು. ತಂದೆ ಬಸಪ್ಪನವರು ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದವರು. ತಂದೆಯವರ ಅಕ್ಷರ ಪ್ರೇಮ ಇವರ ಮೇಲೆ ಪ್ರಭಾವ ಬೀರಿ ಇವರು ಕೂಡ ಶಿಕ್ಷಕರಾಗಲು ಪ್ರೇರಣೆಯಾಯಿತು. ಇವರು ಬಾಲ್ಯ ದಿನಗಳನ್ನು ತಂದೆಯ ಸೇವಾ ಕ್ಷೇತ್ರದಲ್ಲೇ ಕಳೆದವರು. ಇವರು ಒಂದರಿಂದ ಏಳನೇ ತರಗತಿಯನ್ನು ತೊಂಡಿಯಾಳ ಗ್ರಾಮದಲ್ಲಿ ಓದಿದರು. ನಂತರ ಎಂಟರಿಂದ ಹತ್ತನೇ ತರಗತಿಯವರೆಗೆ ತಳಕಲ್ ಗ್ರಾಮದ ಸರ್ಕಾರಿ ಶಾಲೆಯಲ್ಲೇ ಓದಿ ಬೆಳೆದರು. ಪಿಯುಸಿ ಇಂಟರ್ನ್ಶಿಪ್ ನಂತರ ಪದವಿ ಓದುವಾಗಲೇ ಹನ್ನೆರಡು ಎರಡು ಹತ್ತೊಂಬತ್ತು ತೊಂಬತ್ತಾರರಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಯತ್ನಟ್ಟಿಗೆ ನೇಮಕವಾಗಿ ಪ್ರಸ್ತುತ ಇಲ್ಲಿಯವರೆಗೂ ಅಂದರೆ ಸೇವಾ ನಿವೃತ್ತಿಯವರೆಗೂ ಒಂದೇ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ಮಕ್ಕಳ ನೆಚ್ಚಿನ ಶಿಕ್ಷಕರಾಗಿ ಊರಿನ ಜನರೇ ಮೆಚ್ಚುವಂತೆ ಶೈಕ್ಷಣಿಕ ಪ್ರಗತಿಗೆ ಕಾರಣರಾಗಿದ್ದಾರೆ. ಮಲ್ಲಿಕಾರ್ಜುನ್ ಎಂದರೆ ಶಿಸ್ತು, ಸಮಯಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ಕಪ್ಪು ಬಿಳುಪು ಉಡುಪಿನ ಶಿಸ್ತಿನ ಸಿಪಾಯಿ. ಮಕ್ಕಳಿಗೂ ಕೈಲಾದಷ್ಟು ಸಹಾಯ ಮಾಡುತ್ತಾ ಶಿಕ್ಷಣ ಕ್ಷೇತ್ರಕ್ಕೆ ಸೆಳೆಯುವ ಪ್ರಯತ್ನ ಮಾಡಿದ್ದು ಇವರ ವಿಶೇಷ ಗುಣ. ಹತ್ತೊಂಬತ್ತು ತೊಂಬತ್ತಾರರಲ್ಲಿ ಯತ್ನಟ್ಟಿ ಎಂದರೆ ಕುಗ್ರಾಮ. ಗ್ರಾಮದ ಸಂಪರ್ಕಕ್ಕೂ ರಸ್ತೆಯೂ ಕೂಡ ಇರಲಿಲ್ಲ. ಅಂಥದ್ರಲ್ಲೇ ಪ್ರತಿನಿತ್ಯವೂ ಕೂಡ ನಡೆದುಕೊಂಡೇ ಬಂದು ಮಕ್ಕಳಿಗೆ ಪಾಠ ಬೋಧನೆಯ ಮೂಲಕ ಸಾವಿರಾರು ವಿದ್ಯಾರ್ಥಿಗಳ ಬದುಕು ರೂಪಿಸಿದ ಖ್ಯಾತಿ ಇವರದ್ದು. ಮಲ್ಲಿಕಾರ್ಜುನ್ ಅವರು ಮೊದಲಿಗೆ ಶಿಕ್ಷಕರಾಗಿ ನೇಮಕಗೊಂಡಾಗ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಶಾಲೆಯನ್ನು ಹಂತ ಹಂತವಾಗಿ ಅಭಿವೃದ್ಧಿಪಡಿಸುವಲ್ಲಿ ಇವರ ಶ್ರಮ ಕೂಡ ಅವಿರತವಾಗಿದೆ. ಇಪ್ಪತ್ತೊಂಬತ್ತು ವರ್ಷ ಮೂರು ತಿಂಗಳ ಕಾಲ ಯತ್ನಟ್ಟಿ ಗ್ರಾಮದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ಸೇವಾ ಅವಧಿಯಲ್ಲಿ ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡು ಶಾಲಾ ಅಭಿವೃದ್ಧಿಪಡಿಸಲು ಶ್ರಮಿಸಿದ್ದಾರೆ. ಕಲೋತ್ಸವ, ಕ್ರೀಡೋತ್ಸವ, ಕಲಿಕಾ ಹಬ್ಬಗಳಂಥ ವಿಶೇಷ ಕಾರ್ಯಕ್ರಮಗಳ ಮೂಲಕ ಗಮನ ಸೆಳೆದಿದ್ದಾರೆ. ಇವರು ನಿಸ್ವಾರ್ಥ ಮತ್ತು ಶಿಸ್ತುಬದ್ಧ ಸೇವೆಗೆ ಅನೇಕ ಸಂಘ ಸಂಸ್ಥೆಗಳು ಗೌರವಿಸಿವೆ. ಮಲ್ಲಿಕಾರ್ಜುನ್ ಶಿಕ್ಷಕರು ಇಂದಿಗೂ ಆರೋಗ್ಯ ಕ್ರಮದಲ್ಲಿ ಮೂಲಕ ಇತರರಿಗೂ ಮಾದರಿಯಾಗಿದ್ದಾರೆ. ಕ್ರಿಕೆಟ್ ಇವರ ಆಸಕ್ತಿ ಕ್ರೀಡೆಯಾಗಿದ್ದು ಇಂದಿಗೂ ಯುವಕರೊಡನೆ ಬೆರೆತು ಕ್ರೀಡಾ ಉತ್ಸುಕರಾಗಿ ಇತರರಿಗೂ ಪ್ರೇರೇಪಿಸುತ್ತಾರೆ. ಪ್ರಸ್ತುತ ಲಕ್ಕುಂಡಿಯಲ್ಲಿ ಸುಂದರ ಕುಟುಂಬದೊಂದಿಗೆ ವಾಸವಾಗಿದ್ದು ಪತ್ನಿ ನಿಂಗಮ್ಮ ಅವರ ಸೇವೆಯನ್ನು ಸ್ಮರಿಸುತ್ತಾರೆ. ಮಲ್ಲಿಕಾರ್ಜುನ ಅವರು ಸಹ ಶಿಕ್ಷಕರಾಗಿ ಸಹಪಾಠಿಗಳೊಂದಿಗೆ, ಅಧಿಕಾರಿಗಳೊಂದಿಗೆ ಉತ್ತಮ ಬಾಂಧವ್ಯದೊಂದಿಗೆ ಜನಮೆಚ್ಚುಗೆ ಪಡೆದ ಶಿಕ್ಷಕರಾಗಿ ಮೇ ಮೂವತ್ತೊಂದರಂದು ವಯೋನಿವೃತ್ತಿಯಾದ ಇವರ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸೋಣ.
ನಾನು ಹೆಸರು ರಾಮಣ್ಣ ತಳವಾರ್ ಅಂತ ಹೇಳಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯತ್ನಟ್ಟಿಯಲ್ಲಿ ಈ ಆಗಸ್ಟ್ ದಿಂದ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಮ್ಮ ಶಾಲೆಯಿಂದ ಈ ಮಲ್ಲಿಕಾರ್ಜುನ್ ಬೇವಿನಮಟ್ಟಿ ಎನ್ನುವಂತಹ ಶಿಕ್ಷಕರು ಆ ಮೇ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಿವೃತ್ತಿಯಾದ ಪ್ರಯುಕ್ತ ನಿವೃತ್ತಿ ಹೊಂದುತ್ತಿರುವಂತಹ ಶಿಕ್ಷಕರನ್ನು ನೋಡಿದಾಗ ನಾವು ಕಲಿತುಕೊಳ್ಳುವಂತಹದ್ದು ಅವರಿಂದ ಬಹಳಷ್ಟು ಇತ್ತು ಎನ್ನುವಂತಹದ್ದು. ಅಂತಹ ಒಬ್ಬ ಶಿಕ್ಷಕರನ್ನ ಇವತ್ತ ನಾವು ಇಲಾಖೆಯಿಂದ ಆ ನಿವೃತ್ತಿ ಆ, ಹೊಂದಿ ಆ ಹೋಗ್ತಾ ಇರುವಂತಹದ್ದನ್ನು ನೋಡಿದ್ರೆ ಒಂದ್ ಕಡೆ ಅವರ ಜೀವನ ಸುಖಕರವಾಗಿರ್ಲಿ ಎನ್ನುವಂತಹದ್ದು ಒಂದ್ ಕಡೆ ಆದ್ರೆ, ಅವರಿಂದ ನಾವು ದೂರ ಆಗಲ್ಲ ಎನ್ನುವಂತಹದ್ದು ಮತ್ತೊಂದ್ ಕಡೆ ಆ, ಆ- ಇರುತ್ತೆ. ಅವರ ಸರಳ ಜೀವನದ ಬಗ್ಗೆ ನಾನು, ಅವ್ರ ವ್ಯಕ್ತಿತ್ವದ ಬಗ್ಗೆ ನಾನು ಮಾತನಾಡೋದಾದ್ರೆ, ಅವರು ಆ ತಮ್ಮ ನ್ಯಾ- ಜ- ಸೇವಾವಧಿಯಿಂದ ಇಲ್ಲಿವರೆಗೂ ಒಂದ ಶರ್ಟ್ ಸಹಿತವಾಗಿ ಅವರು ಕಲರ್ ಶರ್ಟ್ ಅನ್ನ ಹಾಕಿದಂತಹ ಆ, ವ್ಯಕ್ತಿ ಅಲ್ಲ ಎನ್ನುವಂತಹದ್ದನ್ನು ಕೇಳಿಸ್ಕೊಂಡ್ರೆ, ಇವತ್ತಿನ ದಿನಮಾನದಲ್ಲಿ ನಾವು ನೋಡಿದ್ರೆ ಬ್ಲ್ಯಾಕ್ ಪ್ಯಾಂಟು ವೈಟ್ ಶರ್ಟ್ ಇವನ್ ಬಿಟ್ರೆ ಅವ್ರದ್ದು ಯಾವುದೂ ಇಲ್ಲ. ಮಕ್ಕಳ ಜೊತೆಗೆ ಅವರು ಅಲ್ಲಿದ್ದಂತಹ ಒಡನಾಟವನ್ನು ನೋಡಿದ್ರೆ, ಅವರು ನಲಿಕಲಿಯನ್ನ ತೆಗೆದುಕೊಂಡಾಗ ನಾನು ತರಗತಿಯ ಕೋಣೆಯಲ್ಲಿ ಹೋಗಿ ನೋಡಿದಾಗ ಅವರು ಮಕ್ಕಳ ಜೊತೆಗೆ ಹೆಂಗಿರ್ತಿದ್ರು ಅಂತ ಹೇಳಿದ್ರೆ, ಮಕ್ಕಳ ಜೊತೆಗೆ ಮಕ್ಕಳಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಅವರು ಅಷ್ಟೇ ಪ್ರೀತಿಯಿಂದ ಮಕ್ಕಳನ್ನ ಕಾಣ್ತಾ ಇದ್ರು. ಯಾವುದೇ ಒಂದು ಆ ವಸ್ತುಗಳು ಬೇಕಾಗಿದ್ರು ಸಹಿತವಾಗಿ ತಮ್ಮ ಆ, ಸ್ವಂತ ಹಣದಲ್ಲಿ ಮಕ್ಕಳಿಗಾಗಿ ಖರ್ಚು ಮಾಡುವಂತಹ ವ್ಯಕ್ತಿತ್ವದ ಒಬ್ಬ ಜೀವಿಯನ್ನು ನೋಡಿದ್ರೆ ನಮಗೆ ಬಹಳಷ್ಟು ಆ, ಸಂತೋಷ ಆಯಿತು, ಆ, ಆಸೆಯಾಗಿದೆ. ಆ, ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಅವರ ಜೀವನ ಸುಖಕರವಾಗಲಿ ಎನ್ನುವಂತಹ ರೀತಿಯಲ್ಲಿ ಆ, ಶುಭ ಕೋರ್ತೇನೆ. ಆ,
ಸಾಧನೆಗಳನ್ನು ಮಾಡಿದ್ದಾರೆ. ಅವರ ಒಂದು ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ನಡೆ, ಒಳ್ಳೆಯ ನಡತೆಯನ್ನು ಕೂಡ ಮಕ್ಕಳು ಅನುಸರಿಸಿಕೊಂಡು ಅವರು ತಮ್ಮ ಜೀವನದಲ್ಲಿ ಶ್ರೇಯಸ್ಸನ್ನು ಸಾಧಿಸಿದ್ದಾರೆ ಅಂತ ಹೇಳ್ಲಿಕ್ಕೆ ನಾನು ಇಷ್ಟಪಡ್ತೀನಿ.
ಬೇವಿನಮಟ್ಟಿ ಅವ್ರ ಜೊತೆಗೆ ಇಪ್ಪತ್ತೈದು ವರ್ಷ ಸೇವೆಯನ್ನು ಸಲ್ಲಿಸಿದ್ದೀನಿ. ಅವರ ಬಗ್ಗೆ ನಾ ಹೇಳ್ಬೇಕಂದ್ರೆ ಒಂದು ಗಂಟೆ ಎರಡು ಗಂಟೆಯಲ್ಲಿ ಮುಗಿಯೋ ಕೆಲಸ ಅಲ್ಲ, ಅದು ಮುಗಿಯೋ ಮಾತನೂ ಅಲ್ಲ. ಇಪ್ಪತ್ತೈದು ವರ್ಷದ ಇತಿಹಾಸ. ನಿಜವಾಗ್ಲೂ ಅವರಂಥ ಪರಿಶ್ರಮ ಜೀವಿ ನಾವು ನೋಡಿಲ್ಲ. ಹತ್ತು ವರ್ಷ ತಳಕಲ್ಲಿಂದ ವಾಕಿಂಗ್ ಮಾಡಿದ್ರು. ತಳಕಲ್ಲಿಂದ ಬಂದು ಅದೇಗಲ್ಲಿಂದ ನಡ್ಕೊಂಡು ಬರೋರು.
ಅವರ ಒಂದು ಶಾಲೆಯ ಬಗ್ಗೆ ಅಭಿಮಾನ, ಊರ ಜನರ ಬಗ್ಗೆ ಅಭಿಮಾನ, ಪಾಲಕರ ಬಗ್ಗೆ ಭಾಳಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ. ಸಾಕಷ್ಟು ಅವರಿಂದ ನಾನು ಹಲವಾರು ವಿಚಾರಗಳನ್ನು ಕಲಿಕೆಗೆ ಸಂಬಂಧಪಟ್ಟಂಗೆ, ಆಮೇಲೆ ಸೇವೆ ಸಲ್ಲಿಸುವ ಒಂದು ಹಲವಾರು ವಿಚಾರಗಳನ್ನು ನಾನು ತಿಳ್ಕೊಂಡಿದ್ದೀನಿ. ವಿಶೇಷವಾಗಿ ನಮಗೆ ದುಃಖ ಅನಿಸುತ್ತೆ, ಯಾಕಂದರೆ ಮಲ್ಲಿಕಾರ್ಜುನ್ ಸರ್ ಬೇವಿನಮಟ್ಟಿ ಅವರು ಸಾಕಷ್ಟು ಇಲ್ಲಿ ನಮ್ಮ ಮೃತ್ಯುಂಜಯ ಸರ್ ಗುರುಗಳೊಂದಿಗೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಬ್ಬರು ಸಹ two sides of the same coin ಅಂತಾರೆ. ಅಂದರೆ ಒಂದೇ ನಾಣ್ಯದ ಮುಖಗಳಂತೆ ಅವರು ಶಾಲೆಯನ್ನು ಇಲ್ಲಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸೋದ್ರ ಮೂಲಕ ಜನರ ಮೆಚ್ಚುಗೆಯನ್ನು ಪಡ್ಕೊಂಡಿದ್ದಾರೆ. ಆ ಒಂದು ಸೇವೆ ನಾವು ಸಹ ಅವರಂತೆ ನಾವು ಸಲ್ಲಿಸ್ಬೇಕನ್ನೋದು ನಮಗೆ ಮಹದಾಶೆ. ಅವರು ಆಗಲಿಕ್ಕೆ ಆ ಒಂದು ಶಾಲೆಯನ್ನು ವೃತ್ತಿಯಿಂದ ಆಗಲಿಕ್ಕೆ ಅವರು ಯಾವತ್ತೂ ಕೂಡ.
ನಮಸ್ಕಾರ ಸರ್, ನನ್ನ ಹೆಸರು ವೀರಭದ್ರ ಹಿರೇಮಠ ಅಂತಂದು. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯತ್ನಟ್ಟಿಗೆ ಸಿ ಆರ್ ಪಿ ಕೆಲಸ ಮುಗಿದ ಮೇಲೆ ನಾನು ಇಲ್ಲಿಗೆ ಬಂದು ಜಾಯ್ನ್ ಆಗಿದೆ ಒಂದು ಎಂಟು ಎರಡು ಸಾವಿರದ ಹದಿನೆಂಟರಂದು. ಅದಕ್ಕಿಂತ ಪೂರ್ವದಲ್ಲೇ ಮಲ್ಲಿಕಾರ್ಜುನ್ ಸರ್ ನಾನು ತಳಕಲ್ಲಿಂದನ ಅವ್ರನ್ನ ಅತ್ಯಂತ ಚಿರಪರಿಚಿತರು. ರಸ್ತೆಗೆಲ್ಲೇ ಸಿಕ್ಕಾಗ ಮತ್ತು ಎಲ್ಲಾದ್ರ ಸಾಂದರ್ಭಿಕವಾಗಿ ಸಿಕ್ಕೋತ್ನಾಗ ನಾವೇನತ್ಲೆ ಅವರ ಕುಶಲೋಪರಿ ವಿಚಾರ ಮಾಡ್ತಿದ್ದೆ. ಭಾಳ ಸರಳ ಸಜ್ಜನಿಕೆಯ ವ್ಯಕ್ತಿ ಅವರು. ಸಮಯಕ್ಕೆ ಭಾಳ ಬೆಲೆ ಕೊಡ್ತಾರೆ ಮತ್ತು ಅದ್ರ ಜೊತೆಗೆ ಕರ್ತವ್ಯ ನಿಷ್ಠೆ ಮತ್ತು ಪ್ರೀತಿಸ್ತಾರೆ ಗ ವೃತ್ತಿಯನ್ನು. ಮಕ್ಕಳಿಗೆ, ಬಡ ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂಥದ್ದು ಭಾಳ ಅವರು ಏನತ್ಲೆ ನಾನು ನೋಡಿರ್ತಕ್ಕಂಥ ಅತ್ಯಂತ ನಮ್ಮ ಶಿಕ್ಷಕರು. ಅವರು ಹೇಳ್ಬೇಕಪ್ಪ ಅಂತಂದ್ರೆ ಮಗುವಿನ ಮನಸ್ಸು ಅವ್ರದ್ದು, ಮಗುವಿನ ಮನಸ್ಸು ಹೆಂಗಿರ್ತೈತೆ ಆ ರೀತಿ ಇರ್ತಕ್ಕಂಥವ್ರು ಅವರು. ಸರಳ ಸಜ್ಜನಿಕೆಯಾಗಿರ್ತಕ್ಕಂಥವ್ರು, ಮೌಲ್ಯಯುತವಾಗಿರ್ತಕ್ಕಂಥ ವ್ಯಕ್ತಿ. ಅವರಪ್ಪರು ಟೀಚರು, ತಳಕಲ್ನಾಗ ಒಳ್ಳೆಯ ಹೆಸರು ಮಾಡಿದಂಥವ್ರು. ಅದೇ ಒಂದು ಗುಣಲಿಂದ ಅವರು ಸಾಕಷ್ಟು ಬಡತನ ಎಲ್ಲನೂ ನೋವು ಉಂಡು ಅಂತಂದವರು. ಬಡವ್ರ ಮಕ್ಕಳು ಕಂಡ್ರೆ ಭಾಳ ಪ್ರೀತಿಸ್ತಾರೆ. ಮತ್ತು ಕ್ಲಾಸ್ ರೂಮ್ನಾಗ ಹೋದ್ಮೇಲೆ ಏನತ್ಲೆ ಅವ್ರಿಗೆ ಏನು ಹೊರಗಿಂದ ಏನು ಇರಿ ಇರಂಗಿಲ್ಲ, ಅಷ್ಟೊಂದು ಇನ್ವಾಲ್ವ್ಮೆಂಟ್ ಆಗಿ ಮಕ್ಕಳನ್ನ ಅತ್ಯಂತ ಪ್ರೀತಿಯಿಂದ ಮಾತಾಡಿಸಿ ಎಂಥ ಒಂದು ಮುಗ್ಧ ಮಗುನ ಸತೆ ಬರಲಾರ್ದಂಥ ನಿಧಾನಗತಿಯಲ್ಲಿ ಕಲಿತಕ್ಕಂಥ ಮಗುನ ಸತೆ ಸುಧಾರಿಸ್ತ ಸುಧಾರಣೆ ಮಾಡ್ತಕ್ಕಂಥ ಒಂದು ಎಬಿಲಿಟಿ ಇರ್ತಕ್ಕಂಥವ್ರು. ಮತ್ತು ಪ್ರತಿಯೊಂದನ್ನು ಇಂಗ್ಲೀಷ್ ವರ್ಡ್ಸ್ನ ವಿರಳ ವಿರಳವಾಗಿ ಡಿಕ್ಷನರಿ ಫಾಲೋ ಮಾಡಿ ಅವರು ಹೇಳ್ತಕ್ಕಂಥ ಪ್ರತಿಯೊಂದು ಮಗುಗೆ ನನಗೆ ಭಾಳ ಇದು ಅವ್ರ ಜೊತೆಗೆ ನನಗೆ ಕೆಲಸ ಮಾಡಿದ್ದು ಭಾಳ ನನಗೇನೋ ಖುಷಿ ಕೊಡುತ್ತಾ. ಅವ್ರು ಏನತ್ಲೆ ರಿಟೈರ್ಮೆಂಟ್ ಆಗಿದ್ರಪ್ಪ ಅಂತಂದು ಅನ್ಸಂಗಿಲ್ಲ, ಅಷ್ಟೊಂದು ಆರೋಗ್ಯಪೂರ್ಣವಾಗಿದ್ದಾರೆ ಅವರು. ಮತ್ತು ಎಲ್ಲರ ಸ್ನೇಹ ಬಳಗ ಆದ ತಮ್ಮದೇ ಆದಂಥ ಸ್ನೇಹ ಬಳಗನ ಕಟ್ಕೊಂಡಾರ. ಭಾಳ ಎಲ್ಲರನ್ನೂ ಕಲ್ಲು ಸತೆ ಮಾತಾಡ್ಸಿ ಹೋಗ್ತಕ್ಕಂಥ ಎಲ್ಲರನ್ನೂ ಅವ್ರು ಇವರು ಅನ್ನೋದೇ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಂಡು ಮಾತಾಡಿಸಿ ನಗುಮುಖಲಿಂದ ಇರ್ತಕ್ಕಂಥವ್ರು. ಅದೇ ಒಂದು ವೈಟ್ ಶರ್ಟ್, ಹಾಫ್ ಶರ್ಟ್, ಒಂದು ಪ್ಯಾಂಟ್, ಕರಿ ಪ್ಯಾಂಟ್ ಇಷ್ಟೇ ಅವ್ರದ್ದು. ಆದ್ರೆ ಅವರು ಊರಿನಲ್ಲಿ ಅಲ್ಲೇ ಸೇವೆಗೆ ಸೇರಿ ಅಲ್ಲೇ ರಿಟೈರ್ಡ್ ಆಗೋದು ಅಂತಂದ್ರೆ ಭಾಳ ವಿಶೇಷವಾಗಿರ್ತಕ್ಕಂಥ ಮತ್ತು ವಿಭಿನ್ನ ವ್ಯಕ್ತಿತ್ವ ಉಳ್ಳವರು ಅವರು. ತೇಟಿ ಶಾಲೆಗೆ ವಿತಿನ್ ಟೈಮ್ನ್ಯಾಗ ಇರ್ತಿದ್ರು ಅವರು, ಪ್ರೇಯರ್ ಟೈಮ್ಗೆ ಇರ್ತಿದ್ರು.
ನಾವು ನಾವು ಇಲ್ಲೇ ಲೋಕಲ್ನಾಗಿದ್ರೆ ನಮ್ಕಿನ್ನೂ ಅಡ್ವಾನ್ಸ್ ಆಗಿ ಅವ್ರು ಏನತ್ಲೆ ಬಂದ್ಬಿಟ್ಟಿರ್ತಿದ್ರು. ಮನೆ ಮನೆಗೆ ಅವ್ರ ಶಿಷ್ಯಂದ್ರು ಒಬ್ಬರು ಇಬ್ಬರು ಮೂವರು ಅದಾರ. ಮತ್ತು ಅವ್ರ ತಂದೆಯರು ಮತ್ತು ಅವ್ರ ಮಕ್ಳ ಸತೆ ಓದ್ಯಾರ. ಈಗ ಮೊಮ್ಮಕ್ಳ ಸತೆ ಏನತ್ಲೆ ಇವತ್ತು ಅವರು ಈ ಯತ್ನಟ್ಟಿ ಶಾಲೆಯಲ್ಲಿ ಓದಕತ್ಯಾರ. ಅವ್ರ ಕೈ ಅವ್ರ ಕೈ ಕಲ್ತಾರೆ ಎಲ್ಲರೂ. ಇಡೀ ಊರು ತುಂಬಾನ ಅವ್ರ ಶಿಷ್ಯ ಬಳಗ ಐತಿ ಯತ್ನಟ್ಟ್ಯಾಗ. ಅವ್ರ ಸೇವೆ ಅಮೋಘವಾಗಿರ್ತಕ್ಕಂಥದ್ದು ಮತ್ತು ಶ್ಲಾಘನೀಯವಾಗಿರ್ತಕ್ಕಂಥದ್ದು. ತಮ್ಮ ಕೆಲಸ ತಾ ತಮ್ಮ ಕೆಲಸ ಏನ ತಾವೇನ ಯಾವುದೋ ವಿಷಯ ಹೋಗ್ಲಾರ್ದಂತಾಗ ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತಕ್ಕಂಥ ಮೃದು ಸ್ವಭಾವದ ವ್ಯಕ್ತಿ. ಶಕ್ತಿ ಇಲ್ಲಿ ಈ ಊರು ಗ್ರಾಮದ್ದು ಬಸವರಾಜೇಂದ್ರ ಶಿವಯೋಗಿ ಮಹಾಪ್ರಭುಗಳ ಕರ್ತೃಗದ್ದಿಗೆ ಏನೈತಿಲ್ಲ ಅದು ಭಾಳ ಪವಾಡ ಪುರುಷವಾಗಿರ್ತಕ್ಕಂಥದ್ದು ಯತ್ನಟ್ಟಿ ಗ್ರಾಮಕ್ಕೆ. ಅಂಥ ಒಂದು ಆಶೀರ್ವಾದದಿಂದ ಅವ್ರು ಇಪ್ಪತ್ತೊಂಬತ್ತು ವರ್ಷ ಯಾವುದೋ ಬೇಜಾರಿರ್ಲಾರ್ದಂತಾಗ ಸುಮಾರು ಡೇ ಎಲ್ಲ ಮಕ್ಕಳ ಒಂದು ಹೃದಯದಲ್ಲೇ ರಾಜಿಸ್ತಕ್ಕಂಥ ರಾರಾಜಿಸ್ತಕ್ಕಂಥ ಶಿಕ್ಷಕರವರು. ಅದಕ್ಕೆ ಅವರಿಗೆ ಕುಟುಂಬಕ್ಕೂ ಆಯುರ ಆರೋಗ್ಯ ಭಾಗ್ಯ ಗವಿಸಿದ್ದೇಶ್ವರನು ಮತ್ತು ಬಸವರಾಜೇಂದ್ರ ಮಹಾಸ್ವಾಮಿಗಳು ಕರುಣಿಸಲಿ. ಇನ್ನಷ್ಟು ಅವರು ಕುಟುಂಬ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಎಲ್ಲ ರೀತಿಯಿಂದ ಉತ್ತರೋತ್ತರವಾಗಿ ಬೆಳೀಲಿ ಅಂತಂದು ನಾನು ಆ ಗವಿಸಿದ್ದೇಶ್ವರನಲ್ಲಿ ಪ್ರಾರ್ಥಿಸಿ ಈ ಒಂದು ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ HYBRID NEWS ಭೀಮೇಶ್ ಸರ್ಗೆ ಮತ್ತು ಪ್ರಿಯದರ್ಶಿನಿ ಮೇಡಮ್ ಅವರಿಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಇಂಥ ಕಾರ್ಯಕ್ರಮನ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ನಿಮ್ಮ ಚಾನಲ್ ಸಾಕಷ್ಟು ಹೊರ ತಂದಿದೆ. ಇವರು ಎಲೆಮರೆಯಾಗಿ ಕೆಲಸ ಮಾಡ್ತಕ್ಕಂಥ ಸೇವೆ ಸಲ್ಲಿಸ್ತಕ್ಕಂಥ ಎಲ್ಲ ಶಿಕ್ಷಕರಿರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಕಷ್ಟು ನಿಮ್ಮ ನ್ಯೂಸು ಬಂದಿದ್ದಾವೆ. ಅವು ಸಮಾಜಕ್ಕೆ ಮಾದರಿ, ನಮ್ಮೆಲ್ಲರಿಗೂ ಮಾದರಿ, ಮಕ್ಕಳಿಗೆ ಮಾದರಿ, ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಮಾದರಿ ಅಂತಂದು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಅತಿಥಿ ಉಪನ್ಯಾಸಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂದ್ರೆ ಶ್ರೀಯುತ ಮಲ್ಲಿಕಾರ್ಜುನ್ ಸರ್ ಬೇವಿನಮಟ್ಟಿ ಅವರು. ಇವತ್ತು ಏನಪ್ಪಾ ಅಂದ್ರೆ ಅವರು ಮೂವತ್ತು ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ತಮ್ಮದೇ ಆಗಿರ್ತಕ್ಕಂಥ ಜ್ಞಾನದ ದಾಸೋಹವನ್ನು ಇವತ್ತು ನಮ್ಮ ಮಕ್ಕಳಿಗೆ ಕೊಟ್ಟಿರುವುದು ಬಹಳ ಸಂತಸದ ಸಂಗತಿ. ಆ ಅವರು ನಮ್ಮ ಶಾಲೆಗೆ ಬರೋಕ್ಕಿಂತ ಮುಂಚೆ ನಮ್ಮ ನಮ್ಮ ಊರೇನಪ್ಪ ನಮ್ಮೂರಿನ ಶಿಕ್ಷಣಿಕ ಶೈಕ್ಷಣಿಕವಾಗಿ ಬಹಳ ಏನಪ್ಪಾ ಅಂದ್ರೆ ಅಭಿವೃದ್ಧಿ ಹೊಂದಿದ್ದಿಲ್ಲ. ಅವ್ರು ಬಂದ ಮೇಲೆ ಹಲವಾರು ಶೈಕ್ಷಣಿಕ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡಿ ಹಲವಾರು ಏನಪ್ಪಾ ಅಂದ್ರೆ ಮಕ್ಕಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅಸ್ತಿತ್ವವನ್ನ ಉಳಿಸಿಕೊಂಡು ಬಂದು ಇವತ್ತು ನಿವೃತ್ತಿ ಹೊಂದಿರುವುದು ಕೇಳಿದ್ರೆ ನಮಗೆ ಬಹಳ ಒಂದ್ ಕಡೆ ಸಂತೋಷನ ಆಗುತ್ತೆ, ಒಂದ್ ಕಡೆ ದುಃಖದ ಸಂಗತಿನೂ ಆಗುತ್ತೆ. ಸುಮಾರು ಏನಪ್ಪಾ ಅಂದ್ರೆ ಅವರಿಗೆ ನಮ್ಮ ಶಾಲೆಯಲ್ಲಿ ಆಗಿರ್ತಕ್ಕಂಥ ಅನುಭವ, ಎಕ್ಸ್ಪೀರಿಯನ್ಸ್ ನನಗಿನ್ನ ವಯಸ್ಸಾಗಿಲ್ಲ ಅಂದ್ರೆ ಅಷ್ಟು ಏನಪ್ಪಾ ಅಂದ್ರೆ ಅವರು ಅಲ್ಲೇ ನಮ್ಮ ಊರಲ್ಲೇ ಪೋಸ್ಟಿಂಗ್ ತಗೊಂಡು ನಮ್ಮ ಊರಲ್ಲೇ ವಯೋನಿವೃತ್ತಿ ಹೊಂದಿರುವುದು ಹೊಂದಿರುವುದನ್ನ ಇವತ್ತು ಏನಪ್ಪಾ ಅಂದ್ರೆ ನಾವು ಬಹಳ ಖುಷಿಯಿಂದ ಅವರಿಗೆ ಆ ಅವ್ರನ್ನ ವಯೋನಿವೃತ್ತಿಯನ್ನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಹೆಸರು ಮಲ್ಲಿಕಾರ್ಜುನ್ ಸರ್ ಅವ ಅವರಲ್ಲಿ ಕಲಿತಂಥ ವಿದ್ಯಾರ್ಥಿ ನಾನು.
ಸುಮಾರು ವರ್ಷಗಳಿಂದ ಸರ್ ನಮ್ಮೂರಲ್ಲಿ ಶಿಕ್ಷಕ ವೃತ್ತಿಯನ್ನು ಮಾಡಿದ್ದಾರೆ. ದದೆಗಲಲ್ಲಿ ಇಳಿದು ಕಾಡು ಕಗ್ಗತ್ಲು ಜಾಲಿ ಗಿಡಗಳಲ್ಲಿ ನಡ್ಕೊಂಡು ಬರಕ ನಮ್ಮೂರರೇ ನಮ್ ಹೋಗ್ತಾ ಇದ್ದಿಲ್ಲ. ಅಂಥ ಸಮಯದಲ್ಲಿ ಅವ್ರೊಬ್ಬರೇ ನಡ್ಕೊಂತ ಬರ್ತಿದ್ರು. ಮಳೆ ಬರಲಿ ಏನೇ ಬರಲಿ, ಹಳ್ಳ ಕೊಳ್ಳದಲ್ಲಿ ಹೊಲದಲ್ಲಿ, ಹಾಗಾಗಿ ಏನು ಬಂದರೂ ಅವರು ಒಂದು ದಿನ ಸ್ಕೂಲಿಗೆ ರಜೆ ಹಾಕ್ತಿದ್ದಿಲ್ಲ. ಬಂದು ವಿದ್ಯಾರ್ಥಿಗಳಿಗೆ ಪಾಠ ಮಾಡೋದು, ಓದಿಸೋದು, ವಿದ್ಯಾರ್ಥಿಗಳ ಆಟ ಕ್ರೀಡೆಗಳಲ್ಲಿ ಭಾಗವಹಿಸುತ್ತಿದ್ರು. ಆದರೆ ಇವರು ಮೂವತ್ತು ವರ್ಷಗಳ ಕಾಲ ನಮ್ಮ ಊರಲ್ಲೇ ಶಿಕ್ಷಕರಾಗಿ ವೃತ್ತಿಯನ್ನು ಮಾಡಿದ್ದಾರೆ. ಹಾಗಾಗಿ ಇಡೀ ಊರಿಗೆ ಇವರು ಮಗ, ಮನೆ ಮಗ ಆಗಿ ಕೆಲಸವನ್ನು ಮಾಡಿದ್ದಾರೆ, ಮನೆ ಮಗನಂತೆ ನೋಡಿಕೊಂಡಿದ್ದಾರೆ ಊರಿನ ಜನರ ಆಗಲಿ. ಹೀಗಾಗಿ ತುಂಬ ಈಗ ನಿವೃತ್ತಿ ಹೊಂದಿರೋದ್ರಿಂದ ಊರು ಇಡೀ ಊರಿಗೆ.
ದಿಂದ ಎಲ್ಲರಿಗೂ ಒಳ್ಳೆಯ ಗೌರವವನ್ನು ತೋರುತ್ತಾ ನಮ್ಮ ಸ್ಕೂಲಿಗೆ ಒಂದು ಒಳ್ಳೆಯ ಮಾದರಿಯಾಗಿ ನಡೆದುಕೊಂಡು ಬಂದಿದ್ದಾರೆ. ಮೂವತ್ತು ವರ್ಷಗಳ ಸೇವೆಯನ್ನು ಒಂದೇ ಸ್ಕೂಲಲ್ಲಿ ಯತ್ನಟ್ಟಿ ಗ್ರಾಮದಲ್ಲಿ ಅಷ್ಟೇ ಸೀಮಿತವಾಗಿ ಸೇವೆ ಸಲ್ಲಿಸಿದ್ದಾರೆ. ವಿದ್ಯಾರ್ಥಿನೂ ತನ್ನ ಮಕ್ಕಳಂತೆ ದಾರಿದೀಪವಾಗಿ ಹೇಳಿಕೊಟ್ಟಿದ್ದಾರೆ. ಇಂದಿಗೂ ಇಂದಿಗೂ ಎಂದೆಂದಿಗೂ ಅವರು ನನ್ನ ಪ್ರೀತಿಯ ಗುರುಗಳೇ. ಅವರು ಯಾವತ್ತಿಗೂ ನೂರು ಕಾಲ ಸುಖವಾಗಿ ಬಾಳಲಿ ಅಂತೇಳಿ ನಾನು ಯಾವತ್ತಿಗೂ ಹರಸುತ್ತೇನೆ.
ಶಿಕ್ಷಕರಾಗಿದ್ದು ನಿವೃತ್ತಿಯಾಗಿ ಈಗ ದಿವಂಗತರಾಗಿದ್ದಾರೆ. ನಮ್ಮ ತಾಯಿ ಆ ನನ್ನ ಜೊತೆನೇ ಇರ್ತಾ ಇರ್ತಾರೆ. ಈಗ ನಾನು ನನ್ನ ಬಾಲ್ಯದ ಒಂದು ಒಂದರಿಂದ ಏಳನೇ ತರಗತಿಯ ನನ್ನ ತೊಂಡೆಳ ಗ್ರಾಮ, ಅದು ಒಂದು ಕುಗ್ರಾಮ. ಆ ಒಂದು ಕುಗ್ರಾಮ ಅಂತ ಒಂದು ಗ್ರಾಮದಲ್ಲಿ ನಮ್ಮ ತಂದೆಯವರು ಶಿಕ್ಷಕರಾಗಿ ಆಮೇಲೆ ನಂತರ ವರ್ಗಾವಣೆಗೊಂಡು ತಳಕಲ್ಲಿಗೆ ಬಂದರು. ಅಲ್ಲಿ ನಾನು ಒಂದರಿಂದ ಏಳನೇ ತರಗತಿ ಮುಗಿಸಿದೆ. ಆಮೇಲೆ ಇಲ್ಲಿ ತಳಕಲ್ಲಿ ಬಂದ ನಂತರ ನಾವು ಒಂದು ಮೂವತ್ತೆರಡು ಮೂವತ್ತೆರಡು ವರ್ಷ ಆ ತಳಕಲ್ ನಿವಾಸಿಯಾಗಿದ್ವಿ ನಾವು. ತಳಕಲ್ ನಿವಾಸಿಯಾಗಿದ್ದಾಗ ನನಗೆ ಅವಾಗ ಜಾಬು ನೌಕರಿ ಬಂತು. ಅವಾಗ ನಾನು ಏಳನೇ ಎಂಟು ಎಂಟು ಒಂಬತ್ತು ಮತ್ತು ಹತ್ತನೇ ತರಗತಿನ ಅಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಮುಂದೆ ಆ P U C internship first year ಮತ್ತು ಸೆಕೆಂಡ್ ಇಯರನ್ನು ಗವಿಸಿದ್ದೇಶ್ವರ ಮಹಾವಿದ್ಯಾಲಯದಲ್ಲಿ ಮುಗಿಸಿ ಇಂಟರ್ನ್ಶಿಪ್ ಮುಗಿಸಿದ್ದೇನೆ. ನಂತರ ನನಗೆ ತೊಂಬತ್ತಾರು ಏಜಿನ ಮೆರಿಟ್ ಮೇಲೆ ನನಗೆ ಆ ಮೆರಿಟ್ನಲ್ಲಿ ನನಗೆ ಆಯ್ಕೆಯಾಗಿ ಆಯ್ಕೆಯಾಗಿ ನಾನು ಯತ್ನಟ್ಟಿ ಸ್ಥಳವನ್ನು ಅಂದರೆ ಯತ್ನಟ್ಟಿ ಗ್ರಾಮವನ್ನು ನಾನು ನನ್ನ ಸೇವೆಯಲ್ಲಿ ಪ್ರಾರಂಭಿಸಿದೆ. ಇಲ್ಲಿ ಅವಾಗ ಮೊದಲಿಗೆ ಯಾವ ಒಂದು ಸಂಪರ್ಕಗಳು ಈ ಊರಿಗೆ ಇದ್ದಿಲ್ಲ. ಯಾಕಂದ್ರೆ ಈ ಊರಿಗೆ ಆವಾಗ ರಸ್ತೆ ಆಗಲಿ ಅಥವಾ ಬ್ರಿಡ್ಜ್ ಆಗಲಿ ಇನ್ನೊಂದು ಯಾವುದೇ ಇದ್ದಿಲ್ಲ. ಆವಾಗಂತ ಅಂತ ಒಂದು ವಾತಾವರಣದಲ್ಲಿ ನಾನು ಆ ಇಲ್ಲೇ ಕಷ್ಟಪಟ್ಟು ಹಳ್ಳವನ್ನು ದಾಟಿ ಆಮೇಲೆ ಗಿಡಗಂಟಿಗಳನ್ನ ಒಂದು ಇದು ಮಾಡಿದ ದಾಟಿಕೊಂಡು ನಾನು ಇಲ್ಲಿ ಕರ್ತವ್ಯಕ್ಕೆ ನಾನು ಬರ್ತಾ ಇದ್ದೆ. ಇನ್ನೊಬ್ಬ ನಮ್ಮ ಇಲ್ಲಿ ಬಂದಾಗ ಮಲ್ ಮಲ್ಕರ್ ಸರ್ ಅಂತ ಇದ್ರು. ಅವರು ನನಗೆ ಧೈರ್ಯ ಸ್ಥೈರ್ಯವನ್ನು ತುಂಬಿ ಅವರು ತಾವು ನನ್ನನ್ನು ತಮ್ಮ ಸೋದರಂತೆ ನಮ್ಗೆ ಕಾಣ್ತಾ ಇದ್ರು. ಅವರು ಅಕಾಲಿಕ ನಿಧನ ಹೊಂದಿದ್ರು. ಅವಾಗ ಅಲ್ಲಿ ಇಲ್ಲಿ ಒಂಟು ಒಂದರಿಂದ ಒಂದರಿಂದ ನಾಲ್ಕನೇ ತರಗತಿ ಮಾತ್ರ ಇತ್ತು, ಒಂದರಿಂದ ನಾಲ್ಕನೇ ತರಗತಿ ಇತ್ತು. ಆಮೇಲೆ ಇದು ಉನ್ನತೀಕರಣಗೊಂಡು ಈಗ ಏಳನೇ ತರಗತಿವರೆಗೆ ಇಲ್ಲಿ ಒಂದು ಮಕ್ಕಳು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈಗ ನಾವು ಆರು ಜನ ಸಿಬ್ಬಂದಿಗೆ
ಸಿಬ್ಬಂದಿಯವರಿದ್ದಾರೆ. ಇಲ್ಲಿ ಈಗ ನಮ್ಮ ಕಾರ್ಯನಿರ್ವಹಿಸ ಕಾರ್ಯನಿರ್ವಹಿಸ್ತಕ್ಕಂಥ ರಾಮಣ್ಣ ಮುಖ್ಯ ಗುರುಗಳು ಅತ್ಯಂತ ಅನುಭವಿಗಳು. ಆ ಆಮೇಲೆ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿದ್ದವರು. ಆಮೇಲೆ ಅವರ ಅರಳು ಹುಳಿದ ಅವರ ಮಾತನ್ನು ಕೇಳಬೇಕು ನಾವು, ಅವರ ಅರಳು ಹುಳಿದಂತ ಮಾತಾಡ್ತಾರೆ ಅವರು. ಅದೇ ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ಆ ಸಹಪಾಠಿ ಅಂತ ಸೋದರನಾಗಿರ್ತಕ್ಕಂಥ ಮೃತ್ಯುಂಜಯ ಮಳೆಮಠ ಆತನು ಸಹಿತ ನನ್ನ ಜೊತೆ ಇಪ್ಪತ್ತೈದು ವರ್ಷಗಳ ಸೇವೆಯನ್ನ ಮಾಡಿ ಈಗ ಇನ್ನೂ ಆತ ಸೇವೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ ಇದೇ ಶಾಲೆಯಲ್ಲಿ ಆತ. ಆ ಒಂದು ಆಮೇಲೆ ಅದೇ ರೀತಿಯಾಗಿ ವೀರಭದ್ರ ಗುರುಗಳು ನಂತರ ಶಾಲೆಗೆ ಬಂದರು. ಅವರು ಬಂದಾಗ ನಮ್ಗೆ ಒಂದು ಭೀಮ ಬಲ ಸಿಕ್ಕಂಗಾಯಿತು. ಅಂದ್ರೆ ಯಾವುದೇ ಕೆಲಸ ಕಾರ್ಯಗಳನ್ನ, ಯಾವುದೇ ದಾನಿಗಳನ್ನ ಹುಡುಕಿ ತರುವುದರಲ್ಲಿ, ಅಂದ್ರೆ ಮಕ್ಕಳ ಒಂದು ಅಭಿವೃದ್ಧಿಗಾಗಿ, ಶಾಲೆಯ ಅಭಿವೃದ್ಧಿಗಾಗಿ ಅವರು ದಾನಿಗಳನ್ನು ಹುಡುಕಿಕೊಂಡು ಬಂದು ಇಲ್ಲಿ ನಮಗೆ ಸ್ಮಾರ್ಟ್ ಕ್ಲಾಸ್ ಅನ್ನ ಒಂದು ವ್ಯವಸ್ಥೆ ಮಾಡಿದ್ದಾರೆ ಇನ್ನರ್ ಇನ್ನರ್ ಕ್ಲಬ್ ವತಿಯಿಂದ. ಆಮೇಲೆ ಮಕ್ಕಳಿಗೆ ಜೆರ್ಸಿ, ಆಮೇಲೆ ಡೆಸ್ಕ್, ಆಮೇಲೆ ಬೇರೆ ಬೋರ್ಡ್ಗಳು, ಹೀಗೆ ಬೇರೆ ಬೇರೆ ದಾನಿಗಳನ್ನ ಅವರು ಹುಡುಕೊಂಡು ಮಾಡಿದ್ದಾರೆ. ಹೀಗಾಗಿ ಅವರು ಸಹಿತ ಈ ಒಂದು ನಮ್ಮ ಸ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಒಂದು ಒಂದು ಅನುಭವ, ಆ ಒಂದು ಸೇವೆಯನ್ನು ಸಹಿತ ನಾನು ಈ ಸಂದರ್ಭದಲ್ಲಿ ಸ್ಮರಿಸುತ್ತೇನೆ. ಹಾಗೆ ಇನ್ನೋರ್ವ ಶಿಕ್ಷಕರಾದಂಥ ಗುರುರಾಜ್ ಕುಲಕರ್ಣಿ ಅವರು ಯಾವುದೇ ಶಾಲೆಯ ಕಾರ್ಯಕ್ರಮಗಳು ಇರಲಿ, ಆ ರೂಪುರೇಷೆಗಳನ್ನು ಸಿದ್ಧಪಡಿಸುವಲ್ಲಿ ಸಿದ್ಧಸ್ಥರವರು ಯಾರು ಗುರುರಾಜ್ ಸರ್ ಅವರ ಎಲ್ಲ ಕಾರ್ಯಕ್ರಮಗಳನ್ನ ಈ ಚಾಚು ತಪ್ಪದೆ ಅಚ್ಚುಕಟ್ಟಾಗಿ ಮಾಡಿಕೊಂಡು ಬಂದಂಥವ್ರು. ಇಡೀ ಆ ಆಮೇಲೆ ಇನ್ನೋರ್ವ ಶಿಕ್ಷಕರಾದಂಥ ಸಿದ್ದಪ್ಪ ಮೇಟಿ ಗುರುಗಳು ಟಿ ಸಿ ಟಿ ಅವರು, ಅವರು ಸಹಿತ ಈ ಶಾಲೆಗೆ ಬಂದಾಗಿಂದ ನಾನು ಅವರನ್ನು, ಅವರು ಬಹಳ ಮೌನಿಗಳು, ಹೆಚ್ಚಿಗೆ ಮಾತನಾಡೋದಿಲ್ಲ. ಆಮೇಲೆ ತಮ್ಮ ಕಾರ್ಯದಲ್ಲಿ ಯಾವತ್ತೂ ಸದಾ ಕಾರ್ಯನಿರತರಾಗಿರ್ತಾರೆ. ಇಂಥವರ ಒಂದು ಸೌಭಾಗ್ಯ, ಎಲ್ಲರೂ ನಮಗೆ ಒಂದು ಒಳ್ಳೆಯ ಸಹಕಾರವನ್ನ, ಸಹಾಯವನ್ನ, ಅದು ಕಷ್ಟ ಇರಲಿ ಸುಖ ಇರಲಿ ನಮಗೆ ಹಂಚಿಕೊಂಡಿದ್ದಾರೆ ಅವರು. ನಾನು ಸಹಿತ ಅವರಿಗೆ ಅದೇ ಅವರು ಅವರು ಹೇಗೆ ಯಾವ ರೀತಿ ಆ ಇದ್ರು ಅದೇ ರೀತಿ ನಾನು ಅವರಿಗೆ ಆ ಅವರಿಗೆ ಸಹಿತ ನಾನು ಒಬ್ಬ ಹಿರಿಯ ಸೋದರನಾಗಿ ನಾನು ಇಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಆ ಏನಪ್ಪ ಅಂದ್ರೆ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದನ್ನು ನಿವೃತ್ತಿಯಾಗಿದ್ದೇನೆ. ಈಗ ಇಲ್ಲೇ ನಮಗೆ ನೆರವು. ಆಮೇಲೆ ಏನು ವಿಶೇಷವಾಗಿ ನಾನು ಯತ್ನಟ್ಟಿಯ ಮಹಾಜನತೆಯನ್ನು ನೆನೆಯುತ್ತೇನೆ. ಯಾಕೆಂದ್ರೆ ಆ ಯತ್ನಟ್ಟಿಯ ಮಹಾಜನತೆ ಕೊಟ್ಟಂತ ಸಹಕಾರ, ಒಂದು ನಾವು ಅವ್ರು ತೋರಿಸಿದಂತ ಪ್ರೀತಿ, ಅವ್ರು ತೋರಿಸಿದಂತ ವಿಶ್ವಾಸ, ಅವರು ನನ್ನ ಮೇಲಿಟ್ಟಂತ ನಂಬಿಕೆ, ಅದು ಯಾಕಂದ್ರೆ ಇವತ್ತಿಗೂ ನಾವು ಆ ನಂಬಿಕೆಗೆ ಯಾವುದೇ ದ್ರೋಹ ಬಗೆಯದಂತೆ ಅವರಿಗೆ ಯಾಕಂದ್ರೆ ಯಾವ ಕರ್ತವ್ಯದಲ್ಲಿ ವಿಮುಖ ವಿಮುಖ ವಿಮುಖತೆಯನ್ನು ತೋರಿಸುವಂತೆ ನಾನು ಕೆಲಸ ನಿರ್ವಹಿಸಿಕೊಂಡಿದ್ದೇನೆ. ಹಾಗಾಗಿ ಮತ್ತು ಶಿಕ್ಷಣ ಇಲಾಖೆ ನನ್ನ ಮೇಲೆ ನನಗೆ ಒಬ್ಬ ಶಿಕ್ಷಕನಾಗಿ ಏನು ಜವಾಬ್ದಾರಿಯನ್ನು ಕೊಟ್ಟಿತ್ತು, ಒಂದು ಆ ಆ ಜವಾಬ್ದಾರಿಯನ್ನು ನಾನು ಆ ಇಲಾಖೆಗೆ ಚ್ಯುತಿ ಬರದಂತೆ, ಭಂಗ ಬರದಂತೆ ಕರ್ತವ್ಯ ನಿಷ್ಠೆಯಿಂದ, ಕರ್ತವ್ಯ ಪ್ರಜ್ಞೆಯಿಂದ, ಸಮಯ ಪ್ರಜ್ಞೆಯಿಂದ ನಾನು ಕೆಲಸ ನಿರ್ವಹಿಸಿದ್ದೇನೆ. ನಾನು ಶಿಕ್ಷಣದಲ್ಲಿ ಇಲಾಖೆಗೂ ನಾನು ಆಭಾರಿಯಾಗಿದ್ದೇನೆ. ಈ ಊರಿನ ಜನತೆಗೂ ನನ್ನನ್ನು ಒಬ್ಬ ಸೋದರನಾಗಿ ಕಂಡಿದ್ದಾರೆ, ಒಬ್ಬ ಅಣ್ಣನಾಗಿ ಕಂಡಿದ್ದಾರೆ, ಒಬ್ಬ ತಮ್ಮನಾಗಿ ಕಂಡಿದ್ದಾರೆ, ಒಬ್ಬ ಸ್ನೇಹಿತನಾಗಿ ಕಂಡಿದ್ದಾರೆ. ಅದ ಅವರು ಒಂದು ಒಂದು ಕೊಡುಗೆಯನ್ನು ಅಂದ್ರೆ ಅವರ ಒಂದು ವಿಶ್ವಾಸವನ್ನು ಉಳಿಸಿಕೊಂಡು ಬಂದಿದ್ದೇನೆ. ಹೀಗೇನೆ ಇದು ಒಂದು ವಿಶ್ವಾಸ ಹೀಗೆ ಮುಂದುವರಿಯಲಿ. ಅವರು ನಮ್ಮ ಈ ಮೇಲಿಟ್ಟಂತ ವಿಶ್ವಾಸಕ್ಕೆ ನಾನು ಯಾವತ್ತೂ ನಾನು ಯಾಕಂದ್ರೆ ಇದು ಯಾಕಂದ್ರೆ ಆ ಚ್ಯುತಿ ಬರದಂತೆ ನಡೆದುಕೊಂಡಿದ್ದೇನೆ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಆ ಒಂದು ದೇವಾಲಯ ಇದೆ, ಬಸವರಾಜೇಂದ್ರ ದೇವಾಲಯ ಇದೆ, ಆ ಬಸವರಾಜೇಂದ್ರ ಮಠ ಇದೆ. ಆ ಮಠದ ಇರ್ತಕ್ಕಂಥ ಆ ಏನು ದೇವರು ಅಂದ್ರೆ ಏನು ಗವಿಸಿದ್ದೇಶ್ವರ, ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳ ಒಂದು ಕೃಪೆಯಿಂದ, ಇಲ್ಲ ಬಸವರಾಜೇಂದ್ರ ಮಹಾ ಮಹಾಸ್ವಾಮಿಗಳ ಕೃಪೆಯಿಂದ ನನಗೆ ಅತ್ಯಂತ ಸುಲಲಿತವಾಗಿ ಯಾವುದೇ ಒಂದು ಅಡೆತಡೆ ಇಲ್ಲದೆ ನಾನು ಇಪ್ಪತ್ತ್ ಮೂರು ವರ್ಷಗಳನ್ನ ಲೀಲಾಜಾಲವಾಗಿ ನಾನು ಹೇಗೆ ಕಳೆದು ನನಗೆ ಗೊತ್ತಾಗಲ್ಲ. ಈಗ ಒಂದು ಇಪ್ಪತ್ತ್ ಮೂರು ವರ್ಷ ಅಂದ್ರೆ ನಾನು ಇಪ್ಪತ್ತೊಂಬತ್ತು ದಿನಗಳಂದ್ರೆ ಹಾಗೆ ಕಾಣುತ್ತೆ. ಅಂತ ಒಂದು ನಾನು ಸೇವೆಯನ್ನ ನಾನು ಇಲ್ಲಿ ನನ್ನ ಮುದ್ದ ಮಕ್ಕಳಿಗೆ ಮಕ್ಕಳಿಗೆ ನಾನು ದೂರ ಇರಲಿ. ನಾನು ನನ್ನ ಇವಾಗ ಕೆಲವು ಮೊದಲು ನಾನು ಮೂವತ್ತು ವರ್ಷದಿಂದ ನಾನು ತಳಕಲ್ಲಿನ ವಾಸವಿದ್ದನಲ್ಲ, ಅಲ್ಲಿಂದ ಎಂಟು ವರ್ಷ ನಾನು ಅಪ್ ಅಂಡ್ ಡೌನ್ ಮಾಡಿದೆ. ನಂತರ ಕಾಲಾಂತರದಿಂದ ನಾವು ಲಕ್ಕುಂಡಿ ಶಿಫ್ಟ್ ಆದ್ವಿ. ಅಲ್ಲಿಂದ ಸಹಿತ ನಾನು ಇಪ್ಪತ್ತೆರಡು ವರ್ಷ ನಾನು ಅಡ್ಡಾಡಿದ್ದೀನಿ. ಆದರೆ ಯಾವತ್ತು ಯಾವತ್ತಿಗೂ ನಾನು ಆ ಸಮಯ ಪ್ರಜ್ಞೆಗೆ ನಾನು ಬಹಳ ಟೈಮ್ ಸೆನ್ಸಸ್ ಅಂತ ನಾವು ಕರಿತೀವಲ್ಲ, ಅದಕ್ಕೆ ನಾವು ಬಹಳ ಮಹತ್ವ ಕೊಟ್ಟಾವ. ಆಮೇಲೆ ಬೇರೆ ಬೇರೆ ಚಟುವಟಿಕೆಗಳು ಸಕ್ರಿಯವಾಗಿ ನಾನು ಯಾರ ಕಿರಿಯ ಶಿಕ್ಷಕರಿರಲಿ, ಹಿರಿಯ ಶಿಕ್ಷಕರಿರಲಿ, ಎಲ್ಲರಿಗೂ ನಾನು ಅವ್ರ ಜೊತೆ ನಾನು ಯಾಕಂದ್ರೆ ವಿಶ್ವಾಸದಿಂದ, ಆಮೇಲೆ ಅವ್ರ ಜೊತೆ ನಾನು ಒಂದು ಸಹಯೋಗವನ್ನು ಪಡೆದುಕೊಂಡು ಅವರೆಲ್ಲ ಶಾಲೆಗೆ ಪ್ರತಿಯೊಂದು ಕೆಲಸದಲ್ಲಿ ನಾನು ಭಾಗವಹಿಸಿದ್ದೀನಿ. ಆಮೇಲೆ ಇನ್ನೂ ನನಗೆ ಇನ್ನೂ ನಾಲ್ಕೈದು ವರ್ಷ ಸರ್ವಿಸ್ ಇದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಆದರೆ ಸರ್ಕಾರದ ನಿಯಮಗಳ ಪ್ರಕಾರ ನಾನು ಅರವತ್ತು ವರ್ಷ ನನಗೆ ತುಂಬಿದೆ. ಹೀಗಾಗಿ ನಾನು ಇನ್ನು ಈ ಊರನ್ನು ಬಿಟ್ಟು ಹೋಗಲಿಕ್ಕೆ, ಈ ಶಾಲೆ ಬಿಟ್ಟು ಹೋಗ್ಲಿಕ್ಕೆ, ಇಂಥ ಒಂದು ಆತ್ಮೀಯ ಬಳಗವನ್ನು ಬಿಟ್ಟು ಹೋಗ್ಲಿಕ್ಕೆ ನನಗೆ ಬಹಳ ಒಂದು ದುಃಖ ಆಗುತ್ತೆ. ಇಂಥ ಒಂದು ಆ, ಆ, ಸಂದರ್ಭ ಬೇರೆ ಬಹಳ ಶಿಕ್ಷಕರಿಗೆ ಸಿಗುತ್ತೆ ಇಲ್ಲೋ ನಂಗೆ ಗೊತ್ತಿಲ್ಲ. ಅಂತ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈಗ ಇಷ್ಟು ವರ್ಷಗಳ ಕಾಲ ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆಗೆ ಬುತ್ತಿಯನ್ನು ಕಟ್ಟಬೇಕು ನನಗೆ. ಯಾಕಂದ್ರೆ ನಾನು ಇಲ್ಲಿ ಒಂಬತ್ತು ಒಂಬತ್ತು ಒಂಬತ್ತುವರೆ ಒಂಬತ್ತು ನಾಲ್ಕೈದಕ್ಕೆ ಎಕ್ಸಾಕ್ಟ್ ಆಗಿ ನಾವು ಈ ಪ್ರೇಯರ್ ಇರಬೇಕಾಗಿತ್ತಲ್ಲ. ಈ ಇಪ್ಪತ್ತ ಎರಡು ವರ್ಷ ಇಪ್ಪತ್ತೈದು ಇಪ್ಪತ್ತೆರಡು ವರ್ಷಗಳ ಇಪ್ಪತ್ತೈದು ವರ್ಷಗಳ ಒಂದು ಟಿಫನ್ ಬಾಕ್ಸ್ ಜವಾಬ್ದಾರಿಯನ್ನ ನಮ್ಮ ಹೋಮ್ ಮಿನಿಸ್ಟರ್ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಮಡಿದಿ, ನನ್ನ ಕೈದಂತ ಮಡಿದಿ ಬೇಸರ ಪಟ್ಟುಕೊಳ್ಳದೆ ಅವರು ಪ್ರತಿದಿನ ಬುತ್ತಿನ ಕಟ್ಟಿ ನನಗೆ ಹೋಗಲಿಕ್ಕೆ ಒಂದು ಇದನ್ನ ಏನಪ್ಪಂದ್ರೆ ಒಂದು ಪ್ರೇರಣೆ ಆಗಿದ್ರು ಅವರು. ಅಂದ್ರೆ ನನ್ನ ಮಕ್ಕಳು ಸಹಿತ ನನಗೆ ಯಾವ ನನಗೆ ತಮ್ಮ ಈಗ ಒಬ್ಬ ಮಗ ಆ ಬಿ ಎ ಬಿ ಎ ಮಾಡ್ತಿದ್ದಾನೆ. ಇನ್ನೊಬ್ಬ ಮಗಳನ್ನು ನಾನು ಒಬ್ಬ ಡಿಪ್ಲೊಮಾ ಇಂಜಿನಿಯರ್ ದಾವಣಗೆರೆಗೆ ಕೊಟ್ಟಿದ್ದೇನೆ, ವಿವಾಹ ಮಾಡಿಕೊಟ್ಟಿದ್ದೇನೆ. ನನಗೆ ಎರಡು ಮಕ್ಕಳು. ಆಮೇಲೆ ನಮ್ಮ ತಾಯಿ ಈಗ ಶಿಕ್ಷಕರಾಗಿದ್ದ ಶಿಕ್ಷಣ ಆ ಶಿಕ್ಷಕರಾಗಿದ್ದ ನಮ್ಮ ತಂದೆ ತೀರ್ಕೊಂಡಿದ್ರಿಂದ ಈಗ ಅವರು ಪೆನ್ಷನ್ ಅಂತ ತೆಗೆದುಕೊಂಡಿದ್ದಾರೆ. ಅವರು ನನ್ನ ಜೊತೆ ಇದ್ದಾರೆ. ಅವರು ಈಗ ಎಂಬತ್ತೈದು ವರ್ಷ ನಮ್ಮ ತಾಯಿ ಈಗ ಏಯ್ಟಿ ಏಯ್ಟಿ ಫೈವ್ ಸ್ಪೋರ್ಟ್. ಆಮೇಲೆ ಹೀಗಾಗಿ ನಾನು ಒಂದು ಆ, ಹೇಳೋ ಪ್ರಕಾರ ಆ, ಚ- ಆರೋಗ್ಯದಲ್ಲಿ ನಾನು ಬಹಳ ಸ್ವಲ್ಪ ಸ್ಟ್ರಿಕ್ಟ್. ಆರೋಗ್ಯದಲ್ಲಿ ನಾನು ಏನಪ್ಪ ಅಂದ್ರೆ ಬೆಳಗ್ಗೆ ಯೋಗಾಸನ ಆಗಿತ್ತು, ಆಮೇಲೆ ಜಾಗಿಂಗ್, ವಾಕಿಂಗ್ ಇಂಥವುಗಳನ್ನ ನಾನು ಬೆಳಗ್ಗೆ ಪ್ರತಿನಿತ್ಯ ನಾನು ಮಾಡ್ಕೊಂಡ್ಬರ್ತೀನಿ. ಈಗ ನನಗೆ ಅರವತ್ತು ವರ್ಷ ಅಂದ್ರೆ ಯಾರೂ ನಂಬಂಗಿಲ್ಲ. ಆ ರೀತಿಯಾಗಿ ನಾನು ಆರೋಗ್ಯನ ಇಟ್ಕೊಂಡಿದ್ದೀನಿ, ಕಾಪಾಡ್ಕೊಂಡ್ ಬಂದಿದ್ದೀನಿ. ಅದಕ್ಕೆಲ್ಲ ಕಾರಣ ನಮ್ಮ ಮನೆಯವರು, ಆಮೇಲೆ ನಮ್ಮ ಬಂಧು ಬಳಗ, ಆಮೇಲೆ ಆಮೇಲೆ ಕಷ್ಟ ಸಂದರ್ಭದಲ್ಲಿ ನಮಗೆ ಆ, ಈಗ ಹಿರಿಯ ಅಧಿಕಾರಿಗಳು, ಶಿಕ್ಷಣ ಅಧಿಕಾರಿಗಳು ನನಗೆ ಆ, ಬಾ ನಮಗೆ ಸ್ಫೂರ್ತಿಯ ಸೆಲೆಯಾಗಿದ್ರು, ನಮಗೆ ಪ್ರೇರಣೆ ಆಗಿದ್ರು. ಅವ್ರಿಗೆ ನಮಗೆ ಯಾವುದೇ ಸಮಸ್ಯೆ ಇರಲಿ, ಯಾವುದೇ ಅಧಿಕಾರಿಗಳು ಇರಲಿ, ಅವ್ರು ಹೋದಾಗ ನಾವು ಅವರು ನಮಗೆ ತಮಗೆ ಎಲ್ಲ ಸಹಕಾರವನ್ನು ನನಗೆ ಕೊಟ್ಟಿದ್ದಾರೆ. ಅವರ ಒಂದು ಸೇವೆಯನ್ನು ನಾನು ನನ್ನ ಜೀವನ ಪರ್ಯಂತ ಯಾವತ್ತೂ ಮರೆಯೋದಿಲ್ಲ. ಅವರು ನನಗೆ ಆದರ್ಶ ಪ್ರಾಯರಾಗಿದ್ದಾರೆ. ಈಗ ಅಧಿಕಾರಿಗಳಿರ್ಬೋದು, ಬಿ ಆರ್ ಗಳು ಇರ್ಬೋದು, ಸಿ ಆರ್ ಗಳು ಇರ್ಬೋದು, ಎಲ್ಲ ಎಷ್ಟೋ ಅಧಿಕಾರಿಗಳು ಬಂದಿದ್ದಾರೆ, ಹೋಗಿದ್ದಾರೆ. ಆಮೇಲೆ ಎಷ್ಟೋ ಸಿ ಆರ್ ಪಿಗಳು ಬಂದಿದ್ದಾರೆ, ಹೋಗಿದ್ದಾರೆ. ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಶ- ಆ ಸಹಕಾರವನ್ನ, ಅವರ ಈ ಒಂದು ಮಾರ್ಗದರ್ಶನವನ್ನ, ಅವರ ಸಲಹೆ ಸೂಚನೆಯನ್ನ ನಾನು ತಪ್ಪದೆ ಪಾಲಿಸಿದ್ದೀನಿ. ಅವರಿಗೆ ಏನೋ ನನಗೆ ಶಿಕ್ಷಣ ಇಲಾಖೆ ಶಿಕ್ಷಣ ಇಲಾಖೆ ನಾನು ಅಂದ್ರೆ ನಮ್ಮ ಫಾದರ್ ಏನು ಟೀಚರ್ ಇದ್ರಲ್ಲ, ಅದೇ ವೃತ್ತಿಯಲ್ಲಿ ನಾನು ಮುಂದುವರಿಯಲಿಕ್ಕೆ ನಾನು ಹೆಚ್ಚು ಆಸೆ ಪಟ್ಟೆ. ಅದ ಹೀಗಾಗಿ ನಾನು ಹೆಚ್ಚಿಗೆ ಒಂದು ಪದವಿಯನ್ನು ನಾನು ಪಡೆದುಕೊಳ್ಳಿಲ್ಲ. ಅಂದ್ರೆ ಬಿ ಎ ಫೈನಲ್ ಇದ್ದಾಗ ನನಗೆ ಆರ್ಡರ್ ಬಂತು. ಹಿಂಗಾಗಿ ನಾನು ಪದವಿಯನ್ನು ಮ- ಪೂರ್ಣಗೊಳಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ನಾನು B A one, B A two, B A final ಧಾರವಾಡದಲ್ಲಿ ಇದ್ದೆ, ಕರ್ನಾಟಕ ಯೂನಿವರ್ಸಿಟಿಯಲ್ಲಿ. ಅದು ನಾನು ಬಿ ಎ ಫೈನಲ್ ನಮ್ಮ ಪ- ತಂದೆಯವರು ಹೇಳಿದ್ರು, ಏನ್ ಮಾಡ್ತೀಯ, ಡಿಗ್ರಿ ಮಾಡ್ಕೊಂಡು ಏನ್ ಮಾಡ್ತೀಯ ನೀನು, ಬಂದ್ಬಿಡು, ಮತ್ತೆ ಆರ್ಡರ್ ಈಗ ಇಶ್ಯೂ ಆಗುತ್ತೆ ಇವತ್ತು ನಾಳೆ ಅಂತಂದ್ರು. ಅದಕ್ಕೆ ನಾನು ಅದನ್ನು ಬಿಟ್ಟು ನಾನು ಶಿಕ್ಷಕ ವೃತ್ತಿಯನ್ನು ಮಾಡಿಕೊಂಡೆ. ನಿಷ್ಠೆಯಿಂದ ನಾನು ಇಪ್ಪತ್ಮೂರು ವರ್ಷ ಕಾಲ ಇಲ್ಲಿ ಸೇವೆಯಲ್ಲಿ ಮಾಡಿದ್ದೀನಿ. ಆ, ಅದಕ್ಕೆ ತಮ್ಮೆಲ್ಲ ಹಿರಿಯರ ಆಶೀರ್ವಾದ, ಶಿಕ್ಷಣ ಇಲಾಖೆಯ ಒಂದು ಆ, ಅದೇ ಒಂದು ಏಪ- ಆಶೀರ್ವಾದದಿಂದ, ಆಮೇಲೆ ತಮ್ಮೆಲ್ಲರ ಒಂದು ಆ, ಅದು ಇವತ್ತು ಆ, ಬೇರೆ ಬೇರೆ ಇಲಾಖೆ ಇರ್ಬೋದು, ಬೇರೆ ಬೇರೆ ಆ, ಆ, ಅಧಿಕಾರಿಗಳಿರ್ಬೋದು, ಅವರೆಲ್ಲ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಸಹಕಾರವನ್ನ ಜೀವನ ಪ ಜೀವನದಲ್ಲಿ ಮರೀಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ನಾನು ಮಾತನ್ನು ಮುಗಿಸುತ್ತೇನೆ.